ಏನ್ಪಾ ಶ್ಯಾಮ್ ಕರಣ, ಹೆಂಗಿತ್ತು ನಿಮ್ಗೆ ಇವತ್ತು ಗೂಟ, ಬಗನಿ ಗೂಟ? ಅಯ್ಯವ್ವ ಕೊಹ್ಲಿ ಕಕ್ಕ, ನಮ್ಮನ್ನ ಟೂರ್ನಮೆಂಟ್ನಿಂದ ಹೊರಗೆ ಹಾಕಿಬಿಟ್ರಲ್ಲಪ್ಪ, ಹೊರಗೆ ಹಾಕಿಬಿಟ್ರಿ. ಮತ್ತು ನಾವು RCBದವ್ರಂದ್ರೆ ಹಂಗಾತ್ ಮಾಡ್ಯಾನ? ಹಂಗೆ ಹೆಂಗೆ ಹೆಂಗದ ಇವತ್ತು? ಹೆಂಗೆ ಆಡಿದೀವಿ, ಹೆಂಗೆ ಆಡಿದೀವಿ? ದನ ಬಡ್ದಂಗೆ ಬಡ್ದು ಬಿಟ್ಟು ನಿಮ್ಮನ್ನೆಲ್ಲ. ಅಯ್ಯವ್ವ ಕೊಹ್ಲಿ ಕಕ್ಕ, ಕೊಂದ ಬಿಟ್ರಿ ಅಪ್ಪ ನಮ್ಮನ್ನ. ಅಫಿಷಿಯಲ್ ಆಗಿ ಟೂರ್ನಮೆಂಟ್ ನಿಂದನ ಹೊರಗೆ ಹಾಕಿಬಿಟ್ರಿ ಅಪ್ಪ ನಮ್ಮನ್ನ ನೀವು. ಲೇ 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 ಶ್ಯಾಮ್ ಕರಣ, ಇನ್ನ ಇವತ್ತು 60 ರನ್ ಅಷ್ಟ ಗೆದ್ದದೀವಿ, 60 ರನ್ಲೆ ಅಷ್ಟ ಗೆದ್ದದೀವಿ. 100 100 ರನ್ಲೆ ಗೆಲ್ಬೇಕಂತ ಮಾಡಿದ್ವಿ ಬಾನಿ, ಪಾಪ ತೆಗಿ ಸುಮ್ ಬಿಟ್ಟದೆ ನಿಮ್ಮನ್ನ. ಅಯ್ಯವ್ವ ಕೊಹ್ಲಿ ಕಕ್ಕ, 100 ರನ್ಲೆ ಗೆಲ್ಬೇಕಂತ ಮಾಡಿದ್ದೀನ? ಇವತ್ತು 60 ರನ್ಲೆ ಗೆದ್ದಿದ್ದ ನಮಗೇನ ಅರಗಿಸ್ಕೊಳಕ್ ಆಗತ್ತಿಲ್ಲ. ನೀ 100 ರನ್ಲೆ ಗೆಲ್ಬೇಕಂತ ಮಾಡಿನತ್ತಿಲ್ಲ, ಹೆಂಗ್ ತಡ್ಕೊಳೋ ಯಪ್ಪ ಕೊಹ್ಲಿ ಕಕ್ಕ ನಾವ? ಲೇ ಹರ್ಷಲ್ ಪಟೇಲ, RCB ಆಗಿದ್ದಾಗ ನೀ ಏನೂ ಆಡ್ತಿದ್ದಿದ್ದಿಲ್ಲ, ಆದ್ರೆ ಈಗ ಪಂಜಾಬ್ಗೆ ಹೋಗಿ ಪರ್ಪಲ್ ಕ್ಯಾಪ್ ಹೋಲ್ಡರ್ ನೀನ ಆಗ್ಯದಿ ಅಂದ್ರ ನೀ ಬೆಂಕಿ ಬಾಲಿಂಗ್ ಹಾಕತ್ತಿಪ್ಪ. RCB ಆಗಿದ್ದಾಗ ನಿನ್ಗೇನು ಗೂಟ ಇಟ್ಟಿದ್ವ ನಾವ? ಲೇ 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 ರಜತ್ ಪತಿದಾರ, ನೀ ನನಗೆ ಹೇಳ್ತೀವೋ? ಯಾವಾಗಾರ ಒಂದ್ ಮ್ಯಾಚ್ ಆಡ್ತಿ ಮಗನ, ನೀ ನನಗೆ ಹೇಳಕ್ ಬರ್ತಿ? ಲೇ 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 ಹಲಕಟ್ಟ ಹರ್ಷಲ್ ಪಟೇಲ, ಅವ ಹೇಳೋದ್ರಾಗ ಏನ್ ತಪ್ಪೈತಿವೋ ಮಗನ? RCB ಆಗಿದ್ದಾಗ ದನ ಬಡ್ಸ್ಕೊಂಡಂಗ್ ಬಡ್ಸ್ಕೊತಿದ್ದೆ, ಹಂದಿ ಕಲ್ಲಗದಂಗ ಹೋಗಿತಿದ್ದೆ. ಈಗ ಪರ್ಪಲ್ ಕ್ಯಾಪ್ ಹೋಲ್ಡರ್ ಆಗ್ಯದಿ ಮಗನ. RCB ಆಗಿದ್ದಾಗ ಏನು ಗೂಟ ಇಡ್ತಿದ್ದೆ ನಿನಗ ಬಗ್ಗಿಸಿ? ಅಯ್ಯವ್ವ ಕೊಹ್ಲಿ ಕಕ್ಕ, ನೀನು ನನ್ನ ಬೇಕತ್ತಿದಿ. ಏನಾದ್ರೂ ಕೊಹ್ಲಿ ಕಕ್ಕ, ನೀವು ನಮ್ಮನ್ನ ಕೊಂದ ಬಿಟ್ರಿ ಅಪ್ಪ. ನೀ ಅಂತೂ ದನ ಬಡ್ದಂಗ್ ಬಡ್ದು ಬಿಟ್ಟಿಯಪ್ಪ, ತಿರ್ಗಿ ತಿರ್ಗಾಡಿ ಬಡ್ದು ತಿರ್ಕೊಂಡ್ ತಿನ್ನಕ್ ಹಚ್ಬಿಟ್ಟಿಯಪ್ಪ ಕೊಹ್ಲಿ ಕಕ್ಕ ನಮ್ಮನ್ನ. ನಿನ್ನ ಎರಡು ಕ್ಯಾಚ್ ಬಿಟ್ಟಿವಪ್ಪ ಕೊಹ್ಲಿ ಕಕ್ಕ, ಕ್ಯಾಚ್ ಬಿಟ್ಟ ಸೋತೀವಪ್ಪ. ನನ್ನ ಮಕ್ಳು ಇವರು ಕ್ಯಾಚ್ ಬಿಟ್ರು ಯಪ್ಪ, ರೋಸೋದು ಎಲ್ಲ ಕ್ಯಾಚ್ ಬಿಟ್ಟ ಸೋತೀವಪ್ಪ. ನಿನ್ನ ಎರಡು ಕ್ಯಾಚ್ ಹಿಡಿದಿದ್ವಿ ಅಂದ್ರೆ ಈ ಮಕ್ಳು RCB ಅವ್ರಿಗೆ ಗೆಲ್ಲತ್ತಿದ್ದಿಲ್ಲ ಯಪ್ಪ. ಕ್ಯಾಚ್ ಬಿಟ್ಟ ಸೋತೀವಿ ಯಪ್ಪ ಕೊಹ್ಲಿ ಕಕ್ಕ ನಾವ. ಲೇ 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 ಶ್ಯಾಮ್ ಕುರ್ನ್ಯ, ಗಂಟು ಮೂಟೆ ಕಟ್ಟಿನ ಕ್ಯಾಪ್ಟನ್ ಆಗಿ ನೀನು ಭಾಳ ಹಾರಾಡತ್ತಿದ್ದಿ, ಗಂಟು ಮೂಟೆ ಕಟ್ಟ. ನಾನ ಆದ್ರ ಒಂದ್ ಎಮ್ಮಿ ಬುಕ್ ಮಾಡ್ತನ, ಆ ಎಮ್ಮಿ ಮೇಲೆ ಕೂತ್ ನಿಮ್ಮ ಊರಿಗೆ ಹೋಗಿ ನೀನ್ ಮಗನ. ಅಯ್ಯವ್ವ ಕೊಹ್ಲಿ ಕಕ್ಕ, ಹೆಲಿಕಾಪ್ಟರೇ ವಿಮಾನರೇ ಬುಕ್ ಮಾಡ್ತೀನಿ ಅಂದ್ರೆ ನೀ ಏನ್ ಎಮ್ಮಿ ಬುಕ್ ಮಾಡ್ತೀನತ್ತಿಲ್ಲ ಯಪ್ಪ, ಹಂಗ್ಯಾಕ್ ಮಾಡ್ತೀವಿ ಯಪ್ಪ ಕೊಹ್ಲಿ ಕಕ್ಕ ನಮಗ? ಮತ್ತೇನೋ ಶ್ಯಾಮ್ ಕರಣ, ಕ್ಯಾಪ್ಟನ್ ಆಗ್ಯದಿ, ನಿತ್ತು ಒಂದರೆ ಮ್ಯಾಚ್ ಗೆಲ್ಲಿಸ್ಬೇಕಲ್ಲ. ಒಂದು ಮ್ಯಾಚ್ ಗೆಲ್ಲಿಸ್ಲಿಕ್ರ 10-15 ಕೋಟಿ ತಗೊಂಡಿರ್ತೀರಿ. ಆ ಒಂದ್ ಮ್ಯಾಚ್ ಗೆಲ್ಸಕ್ ಆಗ್ಲಿಕ್ಕ ಎದಕ್ ಕ್ಯಾಪ್ಟನ್ ಹಾಕಿರಿ, ಎದಕ್ ಬಂದಿಲ್ಲ ಆಡ್ತೀರಿ? ನಿಂಗ್ ಒಂದ್ ಎಮ್ಮಿನ ಬುಕ್ ಮಾಡ್ತೀವಿ, ಹೋಗ್ ಹೋಗ, ಅದ್ರ ಮೇಲೆ ಕೂತ್ ಹೋಗ್ನಿ. ಏನಾದ್ರೂ ಕೊಹ್ಲಿ ಕಕ್ಕ, ನಿನ್ನ ಆರ್ಭಟಕ್ಕೆ ಇವತ್ತು ನಾವು ಸತ್ತ ಹೋದಿವಿ ಯಪ್ಪ. ಗುಡುಗ ಮಿಂಚ ಸಿಡ್ಲ ಒಮ್ಮೆ ನೋಡಿದಂಗ ಆತು ಯಪ್ಪ ಕೊಹ್ಲಿ ಕಕ್ಕ. ಇನ್ನ ಈಗೇನಾಗೈತೆ, ಇನ್ನ ಎರಡು ಮ್ಯಾಚ್ ಇದಾವ, ಎರಡು ಮ್ಯಾಚ್ ದನ ಬಡ್ದಂಗ್ ಬಡ 100 100 ರನ್ಲೆ ಗೆದ್ದು ಬಿಡ್ತೀವಿ ಎರಡು ಮ್ಯಾಚ್. ಯಾರ ಬೇಕಾದ ಬರ್ಲಿ, ತಲೆ ಮೇಲೆ ತಲೆ ಬೀಳಿ, ಭೂಮಿ ಮೇಲೆ ಮುಗುಲ್ ಬೀಳಿ, ಇವು ಎರಡು ಮ್ಯಾಚ್ ದನ ಬಡ್ದಂಗ್ ಹೊಡೆದ್ ನಾವ ಗೆದ್ದು ಬಿಡ್ತೀವಿ. ಏನಾದ್ರೂ ಈ ಸಲ ಕಪ್ ನಮ್ದ, ಜೈ RCB. ಅದಕ್ಕೆ ನೀವೇನಂತೀರಪ್ಪ ಕಮೆಂಟ್ ಮಾಡ್ರಿ, ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.